ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘ ತಿಪಟೂರು ತಾಲೂಕು ಘಟಕದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಮತ್ತು 2025-26ನೇ ಸಾಲಿನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ತಿಪಟೂರಿನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನು ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಪತ್ರಿಕೆ ಮತ್ತು ಭಾಸ್ಕರ್ ಯೂಟ್ಯೂಬ್ ಚಾನೆಲ್ನ ಸಂಪಾದಕರು ವಹಿಸಿದರು. ಈ ಸಂದರ್ಭದಲ್ಲಿ ಇವರು ಮಾತನಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯವನ್ನು ಕೋರಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಟಿ ರಾಜು ಬೆಣ್ಣೆನಹಳ್ಳಿ ಅವರು ಮಾತನಾಡಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಒಂದು ಶುಭಾಶಯನ ಕೂಡ ತಿಳಿಸಿದರು. ಈ ಒಂದು ಇನ್ನು ದಿನನಿತ್ಯ ನಡೆಯುವ ಸಭೆ ಸಮಾರಂಭಗಳು, ದಾರ್ಶನಿಕರು ಇನ್ನು ಮುಂತಾದ ಪ್ರಪಂಚದ ಪ್ರತಿಯೊಂದು ವಿದ್ಯಮಾನಗಳನ್ನು ವಿಚಾರಗಳನ್ನು ನೇರವಾಗಿ ಓದುಗರಿಗೆ ತಿಳಿಯುವಂತೆ ಮಾಡುವ ಒಂದು ಸಂಪರ್ಕ ಸಾಧನವೇ ಪತ್ರಿಕಾ ಮಾಧ್ಯಮ ಮತ್ತು ವಿದ್ಯುನ್ಮಾನ ಮಾಧ್ಯಮ. ಈ ರಂಗದಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರು ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಕೆಲಸ ಮಾಡಬೇಕು. ನನ್ನನ್ನು ಗುರುತಿಸಿ ಅಧ್ಯಕ್ಷರನ್ನಾಗಿ ಮಾಡಿ ಈ ತಾಲೂಕಿನ ಸೇವೆಯನ್ನು ಮಾಡೋದಕ್ಕೆ ಅತಿ ಹೆಚ್ಚಿನ ಜವಾಬ್ದಾರಿಯನ್ನು ನನಗೆ ನೀಡಿರುವ ನಿಮಗೆ ತುಂಬ ಆಭಾರಿಯಾಗಿದೆ ಅಂತ ಹೇಳಿದರು. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಕೆಲಸ ಮಾಡಲು ಸಹಕರಿಸಬೇಕು ಅಂತ ಮನವಿ ಮಾಡಿದರು. ನಂತರ ರೈತ ಕವಿ ಡಾಕ್ಟರ್ ಶಂಕರಪ್ಪ ಬಳ್ಳೆಕಟ್ಟೆ ಸಂಘ ನಡೆದು ಬಂದ ಹಾದಿಯ ಮತ್ತು ನಡಾವಳಿಯನ್ನು ತಿಳಿಸಿದರು. ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಸಂಘದ ಪದಾಧಿಕಾರಿಗಳಿಗೆ ಶುಭಾಶಯ ಕೋರಿ ಈ ಕೆಳಗಿನಂತೆ ಸಂಘದ ಪದಾಧಿಕಾರಿಗಳ ಪಟ್ಟಿಯನ್ನು ಬಿಡುಗಡೆಗೊಳಿಸಿದರು. ಡಾಕ್ಟರ್ ಭಾಸ್ಕರ್ ಧರಣೀಶ ಕುಪ್ಪಾಳು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಗಣೇಶ್ ಎಸ್ ಗೌರವಾಧ್ಯಕ್ಷರು ತಿಪಟೂರು ತಾಲೂಕು, ಟಿ ರಾಜು ಬೆಣ್ಣೆನಹಳ್ಳಿ ಅಧ್ಯಕ್ಷರು ತಿಪಟೂರು ತಾಲೂಕು ಘಟಕ, ಮನು ಎಂಎಸ್ ಪ್ರಧಾನ ಕಾರ್ಯದರ್ಶಿ, ರೇಣುಕಾ ಪ್ರಹ್ಲಾದ್ ಉಪಾಧ್ಯಕ್ಷರು ತಿಮ್ಲಾಪುರ, ಸರ್ವೇಶ್ ಎಚ್ಆರ್ ಉಪಾಧ್ಯಕ್ಷರು, ಶ್ರೀಮತಿ ಶುಭಾ ವಿಶ್ವಕರ್ಮ ಖಜಾಂಚಿ, ಮಂಜು ಗುರುದಹಳ್ಳಿ ಸಂಘಟನಾ ಕಾರ್ಯದರ್ಶಿ, ಡಿ ಮಂಜುನಾಥ್ ಸಹ ಕಾರ್ಯದರ್ಶಿ, ತಾಂಡವಮೂರ್ತಿ ಸಹ ಕಾರ್ಯದರ್ಶಿ, ರೈತ ಕವಿ ಡಾಕ್ಟರ್ ಶಂಕರಪ್ಪ ಗೌರವ ಸಲಹೆಗಾರರು ಬಳ್ಳೆಕಟ್ಟೆ, ಎಲ್ಎಂ ವೆಂಕಟೇಶ್ ಗೌರವ ಸಲಹೆಗಾರರು, ಟಿ ಬಸವರಾಜು ಕಾನೂನು ಸಲಹೆಗಾರರು, ತ್ರಿವೇಣಿ ಸುಂದರ ನಿರ್ದೇಶಕರು, ಸೂರಜ್ ಧಾರವಾಡ ನಿರ್ದೇಶಕರು, ಸತೀಶ್ ಮಳ್ಳೂರು ನಿರ್ದೇಶಕರು, ಪಿ ಮಹಾದೇವ್ ನಿರ್ದೇಶಕರು ಅಂತ ವಿವರಣೆ ನೀಡಿದರು. ಸಮಾರಂಭಕ್ಕೆ ಗಣ್ಯ ಅತಿಥಿಗಳು ಸಿಡಿ ಕೃಷ್ಣಮೂರ್ತಿ ರಾಜ್ಯಾಧ್ಯಕ್ಷರು, ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ತುಮಕೂರು, ನಿಜಗಣು ಕಲ್ಪತರು ಹೋಟೆಲ್ ಮಾಲೀಕರು ನರಸಿಂಹಮೂರ್ತಿ, ಕೆಬಿ ಸೋಮಶೇಖರಯ್ಯ ನಿವೃತ್ತ ಪ್ರಾಂಶುಪಾಲರು ಮಡೇನೂರು, ಚಂದ್ರಣ್ಣ ಬಿಳಿಗೆರೆ ಇನ್ನು ಮುಂತಾದವರು ಹಾಜರಿದ್ದರು.
ಈ ಒಂದು ಅಚಾನಕ್ ಕಾರ್ಯಕ್ರಮ ಇದು. ಅದು ಒಂದು ಪುಣ್ಯ ಅಂತಂದರೆ ಡಾಕ್ಟರ್ BR Ambedkar ಅವರ ಜನ್ಮದಿನದಂದು ನಾವು ಇವತ್ತು ನಮ್ಮ ನವೀನ್ ಸರ್ ಅವರು ಪವರ್ ಟಿವಿಯ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು, ನಮ್ಮೂರ ಸನ್ಮಾನ ಅಂತ ಕಾರ್ಯಕ್ರಮವನ್ನು ನಡೆಸಿಕೊಟ್ರು ಇದುವರೆಗೂ. ಏಕೆಂದರೆ ಅಂಥ ಯುವಕರು ನಮ್ಮ SK Manjunath ಕವಿ ಹಾಗೂ ಉಪನ್ಯಾಸಕ, ಅಂಥ ಯುವಕರು ನಮ್ಮ ಒಂದು ಇದರಲ್ಲಿ ಬೆಳೀತಾ ಇದ್ದಾರೆ, ಬೆಳೆದು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಬೆಣ್ಣೆನಹಳ್ಳಿ ರಾಜು ಅವರು ಮೊದಲಿಂದಲೂ ನಮ್ಮಲ್ಲಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಅತ್ಯುತ್ತಮವಾದಂಥ ಕಾರ್ಯವನ್ನು ಮಾಡಿಕೊಂಡೋಗಿ ಈಗ ಒಂದು ಅಧ್ಯಕ್ಷತೆ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ.
ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ನಾನು ಸಹ ಒಬ್ಬ ಗೌರವಾಧ್ಯಕ್ಷನಾಗಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಮುಂದಿನ ದಿನಮಾನಗಳಲ್ಲಿ ಅವರೇ ಹೇಳಿದ ಹಾಗೆ ಅತ್ಯುತ್ತಮ ಈ ಒಂದು ಸಂಘವನ್ನು ಅತ್ಯುತ್ತಮ ಮಟ್ಟಕ್ಕೆ ಕೊಂಡೊಯ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೊಂಡೊಯ್ತಾರೆ, ಅವರಲ್ಲಿ ಆಸಕ್ತಿ ಇದೆ. ಹಾಗಾಗಿ ಅವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಅರ್ಪಿಸ್ತಾ, ನಮ್ಮ ಯುವ ಮಿತ್ರರಾದಂತಹ ನಮ್ಮ ಮನು ಅವರು, ಶಿಡ್ಲೇಳಿ ಮನು ಅವರು ಸಹ ಇವತ್ತು ಒಂದು ಕರಡಿ ಪತ್ತಿನ ಸಹಕಾರದ CEO ಆಗಿ ಅತ್ಯುತ್ತಮವಾದಂತಹ ಜಿಲ್ಲೆಯಲ್ಲಿ ಒಂದು ಪತ್ತಿನ ಸಹಕಾರವನ್ನು ಮುನ್ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂಥವರು ಒಬ್ಬರು ನಮ್ಮ ಪತ್ರಕರ್ತರಾಗಿ ಇದುವರೆಗೂ ಗುರುತಿಸಿಕೊಂಡು ನಿರ್ದೇಶಕರಾಗಿದ್ದರು. ಈಗ ಪ್ರಧಾನ ಕಾರ್ಯದರ್ಶಿಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ಒಂದು ಪ್ರಧಾನ ಕಾರ್ಯದರ್ಶಿ ಅವಧಿಯಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘಕ್ಕೆ ಒಳ್ಳೆಯ ಹೆಸರನ್ನು ತರ್ತಾರೆ ಅಂತ ಹೇಳ್ತಾ ಅವ್ರಿಗೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಮೊದಲು ಸಹ ನಮ್ಮ ಎಲ್ಲ ವೆಂಕಟೇಶ್ ಅವರು ಮೊದಲಿಂದಲೂ ನಮ್ಮ ಮಾರ್ಗದರ್ಶಕರಾಗಿದ್ದಾರೆ.
ಗೌರವ ಗೌರವ
ಶುಭ ವಿಶ್ವಕರ್ಮವನವರು ಖಜಾಂಚಿಯಾಗಿ ಹಣಕಾಸು ಇಲ್ಲದೇ ಇದ್ರೂ ಸಹ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬಂದಿದ್ದಾರೆ.
ಐತೆ.
ಹಾಗಾಗಿ ನಮ್ಮ ಹಿರಿಯರಾದಂಥ ಸೋಮಣ್ಣ ಸರ್ ಅವರು ಮೊದಲಿಂದಲೂ ನಮ್ಮ ಮಾರ್ಗದರ್ಶನ ಮಾಡ್ಕೊಂಡು ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ಆಶೀರ್ವಾದವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಪುಣ್ಯ ಅಂದರೆ ಇವತ್ತು ನಮ್ಮ ನರಸಿಂಹಣ್ಣವರು ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ಸಂಘಟನೆ ಕಾರ್ಯದರ್ಶಿಗಳು, ಸಂಘಟನೆ ಕಾರ್ಯದರ್ಶಿಗಳು ಮಂಜು ಮಂಜು
ಅಂತ ಹಿರಿಯರ ಮಾರ್ಗದರ್ಶನದಲ್ಲಿ. ಆಮೇಲೆ ನಮ್ಮ ಗುರುದಳ್ಳಿ ಮಂಜು ಅವರು ಯುವ ಉತ್ಸಾಹಿಗಳು, ಮಂಜು ಅವರು ಸಹ ಇವತ್ತು ನಮ್ಮ ನಿರ್ದೇಶಕರಾಗಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಆಗಿದ್ದಾರೆ.
ಮಂಜು ಮಂಜು ಸಂಘಟನೆ ಕಾರ್ಯದರ್ಶಿಗಳು
ಹಾಗೆ ನಮ್ಮ ಇನ್ನೊಬ್ಬರು ಅಮೃತಗಳಿಗೆ ಮಂಜು ಅವರು ಸಹ ಇದಾಗಿದ್ದಾರೆ. ಆಮೇಲೆ ನಮ್ಮ ಚಂದ್ರಶೇಖರಣ್ಣವರು ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಆಶೀರ್ವಾದ ನೀಡ್ತಾ ಇದ್ದಾರೆ. ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ, ಹಿಂಗೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋಣ.
ಮಾತಾಡ್ತೀರಾ ಒಂದು
ನೀವೆಲ್ಲರೂ ಸಹಕಾರ, ಪ್ರೋತ್ಸಾಹ, ತನುಮನ ಧನ ಸಹಕಾರವನ್ನು ನೀಡಬೇಕು ಅಂತೇಳಿ ನಿಮಗೆ ಎಲ್ಲರಿಗೂ ಕೇಳ್ಕೊಳ್ತೇನೆ.
ಅಭಿನಂದನೆ ಸರ್ ಎಲ್ಲರಿಗೂ.
ಹಾಗೆ ಅಂಬೇಡ್ಕರ್ ಅವರ 134ನೇ ಶುಭಾಶಯಗಳನ್ನು ಅರ್ಪಿಸ್ತಾ ಅವರ ಆಶೀರ್ವಾದವನ್ನು ಪಡ್ಕೊಂಡು ಮುನ್ನಡೆಯೋಣ.
4ನೆಯ ಡಾಕ್ಟರ್ BR Ambedkar ಅವರ ಜನ್ಮ ದಿನೋತ್ಸವ ದಿನ ಇವತ್ತು ನಾವೆಲ್ಲ ಆಗಮಿಸಿರೋದು ನಮಗೆ ಧನ್ಯವಾದಗಳು. ಇವತ್ತು ಎಲ್ಲ ನಾನು ತುಮಕೂರಿನಿಂದ ಇಲ್ಲಿವರೆಗೂ ಬರೋದಕ್ಕೆ ಭಾಸ್ಕರ್ ಸರ್ ಈಗ 3 ದಿನದಿಂದ ಸರ್ ನಿಮ್ಮದೇ ಅಧ್ಯಕ್ಷತೆ, ಖಂಡಿತ ನೀವು ಬರಲೇಬೇಕು ಅಂತ ಹೇಳಿದರು. ಇಲ್ಲ ಸರ್, ನಾನು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಅಂತ ಮಳೆ ಹುಯ್ತಾ ಇದ್ರು ಕೂಡ ನಾನು ಬಂದು ನನ್ನ ಆಸೀನನಾಗಿ ಇವತ್ತು ವಿಶೇಷವಾಗಿ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ನಮ್ಮ ತಿಪಟೂರು ವಾಯ್ಸನ್ನು ಕೂಡ ನಾನು ಸೇರ್ಪಡೆಯನ್ನು ಮಾಡಿಕೊಂಡು ಈಗ ಜಿಲ್ಲಾ ತಾಲೂಕಿನಲ್ಲಿ ರಾಜು ಅವ್ರನ್ನ ಇದನ್ನೇ ಕಂಟಿನ್ಯೂ ಆಗಿ ಮಾಡೋದಕ್ಕೆ ನಾನು ಆದೇಶ ಮಾಡ್ತಾಯಿದ್ದೀನಿ. ಹಾಗೂ ಜಿಲ್ಲೆ ನಿರ್ದೇಶಕರಾಗಿ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘಕ್ಕೆ ನಿರ್ದೇಶಕರಾಗಿ ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದೀನಿ. ಹಾಗೆ ನಮ್ಮ ಶಂಕರ್ ಅವರನ್ನು ಕೂಡ ನಮ್ಮ
ಎಲ್ಲ
ಬರ್ತಾರೆ.
ತಾಲೂಕು ನಮ್ಮ ಗೌರವ ಅಧ್ಯಕ್ಷರಾಗಿ ಮಾಡಿದ್ದೀನಿ ತಿಪಟೂರಿಗೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಹೆಚ್ಚಿಗೆ ಮಾತಾಡೋದಕ್ಕೆ ಕಾಲಾವಕಾಶಗಳು ಇರೋದಕ್ಕೋಸ್ಕರ.
ಇದು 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 ಯಾವತ್ತು ಫಂಕ್ಷನ್ ಐತಲ್ಲ, ಫಂಕ್ಷನ್
ಫಂಕ್ಷನ್ನು 25ಕ್ಕೆ, ಶುಕ್ರವಾರ ಏಪ್ರಿಲ್ 25ಕ್ಕೆ ಎಲ್ಲರೂ ಆಗಮಿಸಿ. ನಮ್ಮ ವಿ ಸೋಮಣ್ಣವ್ರು ಬರೋದ್ರಿಂದ ಮತ್ತು ಸೋಮಣ್ಣವ್ರು ಬರ್ತಾರೆ, ಆಮೇಲೆ ಜಿ ಪರಮೇಶ್ವರ್ ಬರ್ತಾರೆ, ಎಲ್ಲ ನಮ್ಮ ರಾಜಕಾರಣಿಯ ಎಲ್ಲರೂ ಪತ್ರಕರ್ತರು ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಪತ್ರಕರ್ತರು ಬನ್ನಿ. ಒಂದು ಫೋಟೋ.